ವಾಗೇಲಿಯಲ್ಲಿ ನಡೆದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿ ಸಂಪನ್ನ. joidaಾ ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ವಾಗೇಲಿ ಗ್ರಾಮದಲ್ಲಿ ದಿನ ಎರಡು ದಿನಗಳ ಕಾಲ ನಡೆದ ಸತತ ಎಂಟನೇ ವರ್ಷದ ಶ್ರೀ ಮಹಾದೇವ ಯೂತ್ ಕ್ಲಬ್ ವತಿಯಿಂದ ಹಾಗೂ ಸಮಸ್ತ ಊರ ನಾಗರಿಕರ ಆಶ್ರಯದಲ್ಲಿ ನಡೆದ ಗ್ರಾಮೀಣ ಆಹ್ವಾನಿತ ತಂಡಗಳ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನೆಯನ್ನು ಊರಿನ ಮಿರಾಶಿಗಳಾದ ಕೇಶವ ಸಾವಂತ, ಚಂದ್ರು ಸಾವಂತ, ನಾರಾಯಣ ಸಾವಂತ ಸೇರಿದಂತೆ ಊರಿನ ಗಣ್ಯ ವ್ಯಕ್ತಿಗಳು ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ದಯಾನಂದ ನಾಯ್ಕರವರು ಮಾತನಾಡಿ, ಆಟದ ಮೈದಾನ, ರಸ್ತೆಯನ್ನು ಇನ್ನೂ ಸರಿಯಾಗಿ ಮಾಡಿಕೊಡುತ್ತೇನೆ ಎಂದು ಹೇಳಿದರು. ಶ್ರೀ ಮಹಾದೇವ ಯೂತ್ ಕ್ಲಬ್ ವತಿಯಿಂದ ಕಳೆದ ಸತತ ಎಂಟು ವರ್ಷಗಳಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸುತ್ತಾ ವಾಗೇಲಿ ಗ್ರಾಮದಲ್ಲಿ ಕ್ರೀಡೆಯಿಂದ ಸಮಾನತೆ, ಸೌಹಾರ್ದಯುತ ವಾತಾವರಣ ನಿರ್ಮಾಣಗೊಂಡು ಗುರು ಹಿರಿಯರ, ಊರ ನಾಗರಿಕರ, ತಂಡದ ಎಲ್ಲಾ ಸದಸ್ಯರ ಸಹಕಾರ, ದಾನಿಗಳ ಪ್ರೋತ್ಸಾಹದಿಂದ ಶ್ರೀ ಮಹಾದೇವ ಯೂತ್ ಕ್ಲಬ್ ವತಿಯಿಂದ ಊರಿನ ದೇವಸ್ಥಾನಕ್ಕೆ ಪೆಂಡಾಲ ಮತ್ತು ಕುರ್ಚಿಯ ವ್ಯವಸ್ಥೆ ಮಾಡಿದ್ದು, ಎರಡು ದಿನಗಳ ಕಾಲ ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದು, ಸಂಘಟಕರ ಸಂಘಟಿತ ಪ್ರಯತ್ನದಿಂದ ಕ್ರೀಡಾಕೂಟ ಯಶಸ್ಸಿಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ಇಪ್ಪತ್ತು ತಂಡಗಳು ಭಾಗವಹಿಸಿದ್ದವು. ಕಾಟೋಳಿ ತಂಡವು ಪ್ರಥಮ ಬಹುಮಾನ ಪಡೆದುಕೊಂಡರೆ, ವಾಗೇಲಿ ತಂಡವು ದ್ವಿತೀಯ ಬಹುಮಾನ, ಡೇರಿಯಾ ತಂಡವು ತೃತೀಯ ಬಹುಮಾನವನ್ನು ಪಡೆದುಕೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಗಣ್ಯರು ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ಪ್ರತಿವರ್ಷದಂತೆ ನಡೆಯುವ ಶ್ರೀ ಮಹಾದೇವ ಯೂತ್ ಕ್ಲಬ್ನ ಪದಾಧಿಕಾರಿಗಳ ಬದಲಾವಣೆ ಸಭೆ ನಡೆಯಿತು. ಹಾಲಿ ಶ್ರೀ ಮಹಾದೇವ ಯೂತ್ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ಮಹಾದೇವ ಸಾವಂತ ಹಾಗೂ ಉಪಾಧ್ಯಕ್ಷರಾಗಿದ್ದ ಶ್ರೀ ರೂಪೇಶ ಸಾವಂತರವರಿಗೆ ಅಭಿನಂದನೆ ಸಲ್ಲಿಸಿ, ಮುಂದಿನ ವರ್ಷದ ಅವಧಿಗೆ ಶ್ರೀ ರೂಪೇಶ ಸಾವಂತ ಅವರನ್ನು ಅಧ್ಯಕ್ಷರಾಗಿ, ಶ್ರೀ ಉಮೇಶ ಸಾವಂತರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು.